ಸರ್ವಕಾರ್ಯೇಷು ಸರ್ವದಾ.
ಹರಿ ಓಂ. ಪುರಾತನ ಸತ್ಯ ಸನಾತನ ಹಿಂದೂ ಧರ್ಮದ ಸರ್ವ ಸದ್ಭಕ್ತ ಸಹೃದಯ ಬಂಧುಗಳಿಗೆ ಕೂಡಿಗೆ ಮತ್ತು ಕೂಡುಮಂಗಳೂರು ಹನುಮ ಸೇನಾ ಸಮಿತಿಯ ವತಿಯಿಂದ ನಲವತ್ತನೇ ವರ್ಷದ ಅದ್ಧೂರಿ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಕುಶಾಲನಗರದ ಹನುಮ ಜಯಂತಿಗೆ ಮೆರುಗನ್ನು ನೀಡಲು ಹೊರ ರಾಜ್ಯದ ಸ್ತಬ್ಧ ಚಿತ್ರಗಳು, ಮೈಸೂರು ದಸರಾ, ಗೋಣಿಕೊಪ್ಪ ದಸರಾ, Madikeri dasara ದ ಯಾವುದೇ ಟ್ಯಾಬ್ಲೋಗಳಿಗೆ ಮಾರು ಹೋಗದೆ ಕ್ರಿಯಾಶೀಲತೆ, ವಿಭಿನ್ನ ಕಲಾಕೃತಿ ಮತ್ತು ಮನಮುಟ್ಟುವ ಕಥೆಯೊಂದಿಗೆ ಶ್ಯಾಡೋ ಕ್ರಿಯೇಷನ್ ರವರ ಸಹಯೋಗದಲ್ಲಿ ರಘುರಾಮ್ ಅವರ ಸಂಗೀತ ಸಂಯೋಜನೆಯೊಂದಿಗೆ ಹನುಮ ಸೇನಾ ಸಮಿತಿಯು ಈ ಸುಂದರ ಕಲಾ ಕಾಣಿಕೆಯನ್ನು ತಮ್ಮೆಲ್ಲರ ಮುಂದೆ ಸಮರ್ಪಿಸುತ್ತಿದೆ. ಪವಿತ್ರ ರಾಮಾಯಣದ ಕೊನೆಯ ಅಧ್ಯಾಯವಾದ ಯುದ್ಧಕಾಂಡದಲ್ಲಿ ಬರುವ ಭಗವಾನ್ ಪಂಚಮುಖಿ ಹನುಮಂತನಿಂದ ಅಹಿರಾವಣನ ವಧೆ ಎಂಬ ಕಥಾ ಸಾರಾಂಶವನ್ನು ಈ ನಮ್ಮ ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ. ಸೀತಾಪಹರಣದ ನಂತರ ನಡೆದ ಶ್ರೀರಾಮ ರಾವಣರ ಯುದ್ಧದಲ್ಲಿ ಶ್ರೀರಾಮನಿಂದ ತನ್ನ ಸಾವು ನಿಶ್ಚಿತ ಎಂಬುದನ್ನ ಮನಗಂಡ ರಾವಣನು ಶ್ರೀರಾಮನನ್ನು ಅಂತ್ಯಗೊಳಿಸಲು ತನ್ನ ಸೋದರ ಸಕಲ ತಂತ್ರವಿದ್ಯೆಯಲ್ಲಿ ನಿಪುಣನಾದ ಅಹಿರಾವಣನಿಗೆ ಆಜ್ಞಾಪಿಸುತ್ತಾನೆ. ಅಂತೆಯೇ ಅಹಿರಾವಣನು ಮಾಯಾರೂಪಧಾರಿಯಾಗಿ ಯುದ್ಧ ಭೂಮಿಗೆ ತೆರಳಿ ರಾಮ ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದೊಯ್ದು ತನ್ನ ಆರಾಧ್ಯ ದೇವಿ ಮಹಾಮಾಯೆಗೆ ಬಲಿ ನೀಡಲು ಅಣಿಯಾಗುತ್ತಿರಲು ಈ ವಿಚಾರವನ್ನು ರಾವಣನ ಮತ್ತೋರ್ವ ಸೋದರನಾದ ವಿಭೀಷಣನಿಂದ ಮನಗಂಡ ಶ್ರೀರಾಮ ಬಂಟನಾದ ಹನುಮಂತನು ಪಾತಾಳ ಲೋಕಕ್ಕೆ ತೆರಳಿ ಅಹಿರಾವಣನೊಂದಿಗೆ ಹೋರಾಡಿ ಅವನ ಮಾಯಾಶಕ್ತಿಗೆ ಕಾರಣವಾದ ಪಂಚ ದೀಪಗಳನ್ನು ತನ್ನ ದಿವ್ಯ ರೂಪದಿಂದ ಏಕಕಾಲದಲ್ಲಿ ನಂದಿಸಿ ಅಹಿರಾವಣನನ್ನು ವಧಿಸುವ ಕಥಾ ಸಾರಾಂಶವನ್ನು ಚಲನವಲನಗಳ ಮೂಲಕ ಇದೀಗ ನಿಮ್ಮ ಮುಂದೆ ಸಾದರಪಡಿಸಲಿದ್ದೇವೆ.
ಓಂ ಐಂ ಹ್ರೀಂ ಮಹಾಮಾಯೇ ನಮಃ. ಓಂ ನಮೋ ಮಹಾದೇವಿಯೇ ನಮಃ. ಓಂ ಶ್ರೀ ಜಗನ್ಮಾತೆಯೇ ನಮಃ. ಓಂ ಶ್ರೀ ಭದ್ರಕಾಳಿಯೇ ನಮಃ.
ಎದ್ದೇಳು ಅಹಿರಾವಣ, ಎದ್ದೇಳು, ಕಣ್ಣು ತೆರೆ ಕಂದ. ನನ್ನನ್ನು ಸ್ಮರಿಸಿದ ಕಾರಣವೇನು ತಿಳಿಸು.
ಅಮ್ಮ ಮಹಾಮಾಯೇ, ಧನ್ಯೋಸ್ಮಿ ತಾಯೇ, ಧನ್ಯೋಸ್ಮಿ. ನಿನ್ನನ್ನು ಕಂಡು ನನ್ನ ಜನ್ಮ ಪಾವನವಾಯಿತು ಮಾತೆ, ಪಾವನವಾಯಿತು. ನಿನ್ನ ಕೃಪೆಯಿಂದ ನಾನು ಮೂರು ಲೋಕಗಳಲ್ಲೂ ಅಜರಾಮರನಾಗಿ, ಸರ್ವ ಲೋಕದಲ್ಲೂ ಅಧಿಪತಿಯಾಗಿ, ಯಕ್ಷ ಕಿನ್ನರ ದೇವ ಮಾನವರಿಂದ ನನಗೆ ಸಾವೇ ಬಾರದಂತೆ ನನ್ನನ್ನು ಹರಸಿದರೆ ಅದೇ ಸಾಕು ತಾಯೇ, ಅದೇ ಸಾಕು.
<laughs> ಅಹಿರಾವಣ, ನಿನ್ನ ಕೋರಿಕೆ ಬಹು ಕಠಿಣವಾಗಿದೆ. ಹುಟ್ಟಿದ ಪ್ರತಿಯೊಂದು ಜೀವಿಯು ಕೊನೆಯಾಗುವುದು ವಿಧಿಲಿಖಿತ. ಆದರೂ ನಿನ್ನ ಬೇಡಿಕೆಯಂತೆ ನಾನು ನಿನ್ನ ಲೋಕದಲ್ಲಿ ಪಂಚಶಕ್ತಿಯಾಗಿ ಐದು ದಿಕ್ಕಿನಲ್ಲೂ ದೀಪವಾಗಿ ನಿನ್ನೊಂದಿಗೆ ಇರುತ್ತೇನೆ. ನನಗೆ ಸಿದ್ಧ ಪುರುಷರ ಬಲಿ ನೈವೇದ್ಯವನ್ನು ನೀಡುತ್ತಾ ಬರಲು ನೀನು ಶಕ್ತಿಶಾಲಿಯಾಗಿ ಬೆಳೆಯುತ್ತೀಯ. ಆದರೆ ಪಂಚ ದಿಕ್ಕಿನಲ್ಲಿರುವ ಐದು ದೀಪಗಳು ಒಮ್ಮೆಲೇ ಕೆಟ್ಟರೆ ಮಾತ್ರ ನಾನು ನಿನ್ನನ್ನು ಬಿಟ್ಟು ಹೊರಡುತ್ತೇನೆ. ಅಲ್ಲಿಯವರೆಗೂ ನೀನು ಅಮರನಾಗಿರುತ್ತೀಯ. ತಥಾಸ್ತು, ತಥಾಸ್ತು.
ಧನ್ಯೋಸ್ಮಿ ಮಾತೆ, ಧನ್ಯೋಸ್ಮಿ. ಅಮರ, ನಾನು ಅಜರಾಮರ, ಇನ್ನು ನನಗೆ ಸಾವಿಲ್ಲ. ಆ, ಮೂರು ಲೋಕವೇ ನನ್ನ ಮುಷ್ಟಿಯಲ್ಲಿ. ಭಲೆ ಭಲೆ.
ಆ, ಇದೇನಿದು? ಲಂಕಾಧಿಪತಿ ರಾವಣನಾದ ನನ್ನ ಮಗ ಇಂದ್ರಜಿತನನ್ನು ರಾಮ ಲಕ್ಷ್ಮಣರು ಸೇರಿ ಹತ್ಯೆಗೈದಿದ್ದಾರೆ. ಇನ್ನು ಅವರನ್ನು ಉಳಿಸಲಾರೆ, ಅವರನ್ನು ಉಳಿಸಲಾರೆ. ಸಹೋದರ ಅಹಿರಾವಣ, ಅಹಿರಾವಣ, ಬಾ ಬಾ. ಲಂಕಾ ಸೇನೆಯನ್ನು ರಾಮ ಲಕ್ಷ್ಮಣ ಮತ್ತವನ ಸೇನೆಯು ನಾಶ ಮಾಡಿದೆ. ಲಂಕೆಯ ಈ ದುರಾವಸ್ಥೆಗೆ ಕಾರಣರಾದ ಅವರ ರಕ್ತದೋಕುಳಿಯನ್ನು ಮಾಡಿ ನನ್ನನ್ನು ಲಂಕೆಯನ್ನು ತೃಪ್ತಿಗೊಳಿಸು. ಬಾ ಬಾ. ಅಣ್ಣ, ಯಂತ್ರ ತಂತ್ರ ಮಂತ್ರ ಪ್ರವೀಣನು ಮಹಾಬಲಶಾಲಿಯೂ ಆದ ನಾನಿರುವಾಗ ಚಿಂತಿಸದಿರು ಅಣ್ಣ, ಚಿಂತಿಸದಿರು. ಈಗಲೇ ಹೋಗಿ ರಾಮ ಲಕ್ಷ್ಮಣರನ್ನು ನನ್ನ ಮುಷ್ಟಿಯಲ್ಲಿ ಹಿಡಿದು ಪಾತಾಳ ಲೋಕದಲ್ಲಿ ಬಂಧಿಸಿಟ್ಟು ನನ್ನ ಮಹಾಮಾಯಿಗೆ ಬಲಿಯನ್ನು ನೀಡಿ ಅವರ ಕಾರ್ಯಕ್ಕೆ ತಕ್ಕ ಶಾಸ್ತಿಯನ್ನು ಮಾಡುತ್ತೇನೆ. ನೋಡು ಅಣ್ಣ, ನೋಡು. ಆಜ್ಞಾಪಿಸಿ ಅಣ್ಣ, ಆಜ್ಞಾಪಿಸಿ. ಹೋಗಿ ಬರುವೆ. ವಿಜಯೀ ಭವ, ವಿಜಯೀ ಭವ ರಾವಣ. ಅವರ ನಾಶ ನಿನ್ನಿಂದಲೇ. ಹೋಗಿ ಬಾ. ಎಲ್ಲಿ ಎಲ್ಲಿ ಎಲ್ಲಿರುವರು ನನ್ನ ಅಣ್ಣನ ಚಿಂತೆಗೆ ಕಾರಣರಾದ ಆ ನರದಾನವರು? ಎಲ್ಲಿ? ಇದೋ ರಾಮ ಲಕ್ಷ್ಮಣ. ಇದೋ ಇಲ್ಲಿ ಈ ಬಿಡಾರದಲ್ಲಿ ಮಲಗಿರುವರ? ನಿಮ್ಮನ್ನೀಗಲೇ ಪಾತಾಳ ಲೋಕಕ್ಕೊಯ್ದು ಅಲ್ಲೇ ಅಲ್ಲೇ ಚಿರನಿದ್ರೆಗೆ ಕಳಿಸಿ ಬಿಡುವೆ.
ಇದೋ ಇದೋ ಈ ರಾಮ ಲಕ್ಷ್ಮಣರು ನನ್ನ ಮುಷ್ಟಿಯಲ್ಲಿ. ಬಲಿಪೀಠವು ನಿಮ್ಮಿಬ್ಬರ ರಕ್ತದೋಕುಳಿಗಾಗಿ ಹಾತೊರೆಯುತ್ತಿದೆ. ನಿಮ್ಮಿಬ್ಬರ ಬಲಿಯನ್ನು ನನ್ನ ಮಹಾಮಾಯಿಗೆ ಅರ್ಪಿಸಿ ಅಮರತ್ವವನ್ನು ಪಡೆಯುವೆ. ಲೋಕ ಲೋಕ ತ್ರಿಲೋಕ ಪಾತಾಳ ಲೋಕ ಪಾತಾಳ ಲೋಕ.
ಅಯ್ಯೋ ಅಯ್ಯೋ ವಿಧಿಯೇ ವಿಧಿಯೇ, ನಮ್ಮ ರಾಮ ಲಕ್ಷ್ಮಣರನ್ನು ಆ ಮಾಯಾವಿ ಅಹಿರಾವಣನು ಮಾಯಾವಿದ್ಯೆಯಿಂದ ಪಾತಾಳ ಲೋಕಕ್ಕೆ ಕರೆದೊಯ್ದಿದ್ದಾನಲ್ಲ. ಆ ದುಷ್ಟನಿಂದ ಇನ್ನು ಅವರನ್ನು ಕಾಪಾಡಲು ಆ ಹನುಮಂತನಿಂದ ಮಾತ್ರ ಸಾಧ್ಯ. ಇದೀಗಲೇ ಆಂಜನೇಯನಿಗೆ ವಿಚಾರವನ್ನು ತಿಳಿಸಿ ಪಾತಾಳ ಲೋಕಕ್ಕೆ ಕಳುಹಿಸಿ ಕಂಟಕದಿಂದ ಪ್ರಭುವನ್ನು ಕಾಪಾಡುವಂತೆ ಕೇಳಿಕೊಳ್ಳೋಣ ಕೇಳಿಕೊಳ್ಳೋಣ. ಹನುಮಂತ, ಆಂಜನೇಯ, ಬಾ. ಶ್ರೀರಾಮ ಲಕ್ಷ್ಮಣರು ಅಪಾಯದಲ್ಲಿರುವರು, ಕಾಪಾಡು ಕಾಪಾಡು ಬಾಹುಬಲಿ, ಕಾಪಾಡು.
ನನ್ನನ್ನು ಕರೆದ ಕಾರಣವನ್ನು ತಿಳಿಸಿ. ನನ್ನ ಪ್ರಭು ಶ್ರೀರಾಮನಿಗೆ ಏನಾಯಿತು?
ಆಂಜನೇಯ, ಮಹಾಕಂಟಕವು ಬಂದೆರಗಿದೆ. ದುರುಳ ರಾವಣನ ತಮ್ಮನಾದ ಅಹಿರಾವಣನು ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಮಾಯಾವಿದ್ಯೆಯಿಂದ ಪಾತಾಳ ಲೋಕಕ್ಕೆ ಹೊತ್ತೊಯ್ದಿದ್ದಾನೆ. ಇಂದಿನ ಅಮಾವಾಸ್ಯೆಯ ರಾತ್ರಿ ಅವರ ಬಲಿಯನ್ನು ನೀಡಿ ತನ್ನ ದುಷ್ಟ ಶಕ್ತಿಯನ್ನು ಹೆಚ್ಚಿಸುವ ತವಕದಲ್ಲಿದ್ದಾನೆ. ಆದ್ದರಿಂದ ನೀನೀಗಲೇ ಹೋಗಿ ಅಹಿರಾವಣನನ್ನು ಸಂಹರಿಸಿ ಅವನ ಮಾಯಾವಿದ್ಯೆ ಪ್ರಯೋಗದಿಂದ ಶ್ರೀರಾಮ ಲಕ್ಷ್ಮಣರನ್ನು ಕಾಪಾಡು. ಈ ಕಾರ್ಯವು ನಿನ್ನಿಂದಲ್ಲದೆ ಮತ್ತಾರಿಂದಲೂ ಸಾಧ್ಯವಿಲ್ಲ. ಹೊರಡು, ಈ ಕಂಟಕದಿಂದ ರಾಮ ಲಕ್ಷ್ಮಣರನ್ನು ಕಾಪಾಡು.
ಆಗಲಿ ವಿಭೀಷಣರೇ, ನಿಮ್ಮ ಮಾತಿನಂತೆ ಇದೀಗಲೇ ಪಾತಾಳ ಲೋಕಕ್ಕೆ ತೆರಳಿ ಅಹಿರಾವಣನನ್ನು ಸಂಹರಿಸಿ ಅಲ್ಲಿಂದ ನನ್ನ ಪ್ರಭುವನ್ನು ಕರೆತರುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಇದಾರಿದು ನಮ್ಮ ಪಾತಾಳ ಲೋಕಕ್ಕೆ ಲಗ್ಗೆ ಇಡುತ್ತಿರುವವನು?
ಜೈ ಶ್ರೀರಾಮ್.
ಎಲವೋ ಕಪಿ, ನಿಲ್ಲು. ಈ ಲೋಕದಲ್ಲಿ ನಿನಗೆ ಪ್ರವೇಶವಿಲ್ಲ. ಸುಮ್ಮನೆ ಮರಳು, ಇಲ್ಲ ನಿನ್ನನ್ನು ದಂಡಿಸಬೇಕಾಗಬಹುದು.
ಜೈ ಶ್ರೀರಾಮ್. ನನ್ನ ಪ್ರಭುವನ್ನು ನಿಮ್ಮ ಅಹಿರಾವಣನು ಮೋಸದಿಂದ ಪಾತಾಳ ಲೋಕದಲ್ಲಿ ಬಂಧಿಸಿಟ್ಟಿರುವನು. ಅವರನ್ನು ಕರೆದೊಯ್ಯಲು ಬಂದಿರುವೆ. ದಾರಿ ಬಿಡಿ, ನನ್ನ ಶಕ್ತಿಗೆ ಬಲಿಯಾಗಬೇಡಿ.
ಏ ವಾನರ, ನಮ್ಮನ್ನು ಮೀರಿ ನಿನ್ನ ರಾಮ ಲಕ್ಷ್ಮಣರನ್ನು ಕರೆದೊಯ್ಯುವೆಯಾ? ಇಲ್ಲಿಂದ ಹೊರಡು, ಇಲ್ಲದಿದ್ದರೆ ನಿನ್ನನ್ನು ಒಂದೇ ಏಟಿನಲ್ಲಿ ಯಮಪುರಿಗಟ್ಟುತ್ತೇವೆ ನೋಡು.
ಜೈ ಶ್ರೀರಾಮ್. ದುರುಳ ರಕ್ಕಸರೇ, ದಾರಿ ಬಿಟ್ಟು ತೊಲಗಿ, ಇಲ್ಲ ನನ್ನ ಗದೆಯಿಂದಲೇ ನಿಮ್ಮ ಅಂತ್ಯಕ್ಕೆ ಸಿದ್ಧರಾಗಿ.
ನಮ್ಮನ್ನು ಎದುರಿಸಬಲ್ಲೆಯ ಕಪೀಶ? ಹಾಗಾದರೆ ಬಾ, ನೋಡಿ ಬಿಡೋಣ ಬಾ.
ಜೈ ಶ್ರೀರಾಮ್. ಬನ್ನಿ ದೈತ್ಯರೇ, ಬನ್ನಿ, ಇದೋ ತಡೆದುಕೊಳ್ಳಿ ನನ್ನನ್ನು. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಏನಿದು, ಸಾಧಾರಣ ವಾನರನಿಗೆ ಇಷ್ಟೊಂದು ಶಕ್ತಿಯೇ? ಇವನನ್ನು ತಡೆಯಲು ಆಗುತ್ತಿಲ್ಲವಲ್ಲ.
ಹೇ ಪ್ರಭು ಅಹಿರಾವಣ, ಈ ವಾನರನ ಹೊಡೆತದಿಂದ ನಮ್ಮನ್ನು ಕಾಪಾಡು ಪ್ರಭು ದೇವ ಅಹಿರಾವಣ. ಆ!
ಯಾರದು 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 ನನ್ನ ಲೋಕಕ್ಕೆ ಬಂದು ನನ್ನ ಸೇವಕರನ್ನು ಕೆಣಕಿದ ಪುಂಡ ಯಾರದು? ಆ, ಯಾರದು?
ಜೈ ಶ್ರೀರಾಮ್. ಹೇ ದುಷ್ಟ ದಾನವನೇ, ನಾನು ಪ್ರಭು ಶ್ರೀರಾಮನ ಸೇವಕ ಹನುಮಂತ ಅಂತ. ನನ್ನ ಪ್ರಭುವನ್ನೇ ಮೋಸದಿಂದ ಅಪಹರಿಸಿರುವೆಯಾ ದುರುಳ? ಅವರನ್ನು ಗೌರವದಿಂದ ಬಿಟ್ಟು ಕಳುಹಿಸು, ಇಲ್ಲದಿದ್ದರೆ ನಿನ್ನ ಅಂತ್ಯ ಖಚಿತ.
ಅಂತ್ಯ ಅಂತ್ಯ. ನಾನಾರೆಂದು ತಿಳಿದಿದೆಯೇ ನಿನಗೆ? ಸುಮ್ಮನೆ ತೆರಳು, ಇಲ್ಲದಿದ್ದರೆ ನಿನ್ನ ರುಂಡವನ್ನು ಪಾತಾಳ ಲೋಕದ ದ್ವಾರಕ್ಕೆ ಕಟ್ಟಬೇಕಾದೀತು.
ಜೈ ಶ್ರೀರಾಮ್. ನಿನ್ನೊಂದಿಗೆ ಮಾತನಾಡುವುದು ವ್ಯರ್ಥ. ನನ್ನ ಪ್ರಭುವನ್ನು ಅಪಹರಿಸಿ ಮಹಾಪಾಪವನ್ನು ಗೈದಿರುವೆ. ಆ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತವೇ ನಾನು. ನಿನ್ನ ಅಂತ್ಯಕ್ಕೆ ಸಿದ್ಧನಾಗು.
ಬಾ ಬಾ, ನಿನ್ನ ರೋಷದ ಅಂತ್ಯಗೆಯುತ್ತೇನೆ. ಬಾ, ನಿನ್ನನ್ನು ನಿನ್ನ ಪ್ರಭುವಿನೊಂದಿಗೆ ಬಲಿ ನೀಡಿ ಇನ್ನೂ ಶಕ್ತಿಶಾಲಿಯಾಗುವೆ. ಬಾ.
ಇದೇನಿದು? ಇವನೊಂದಿಗೆ ಎಷ್ಟು ಹೋರಾಡಿದರೂ ಇವನ ಮಾಯಾಶಕ್ತಿಯನ್ನು ಮಣಿಸುವ ಮಾರ್ಗ ತಿಳಿಯುತ್ತಿಲ್ಲವಲ್ಲ. ಹಾ, ಇದಕ್ಕೆ ಪರಿಹಾರ ಆ ಮಾಯಾಶಕ್ತಿಯಿಂದ ಮಾತ್ರ ಸಾಧ್ಯ. ಅಮ್ಮ ಆದಿಪರಾಶಕ್ತಿ, ಜಗಜ್ಜನನಿ, ಬಾ ತಾಯೇ ಬಾ. ಅಹಿರಾವಣನನ್ನು ಸಂಹರಿಸಿ ಈ ಮಾಯಾ ಪ್ರಪಂಚದಿಂದ ನನ್ನ ಪ್ರಭುವನ್ನು ಕಾಪಾಡಲು ಮಾರ್ಗವನ್ನು ತಿಳಿಸುತ್ತಾಯೇ.
ವಜ್ರಕಾಯ ಆಂಜನೇಯ, ನಿನಗೆ ಸರ್ವವನ್ನು ಜಯಿಸುವ ಶಕ್ತಿ ಇದೆ. ಅದೋ ಆ ಐದು ದಿಕ್ಕಿನಲ್ಲಿ ಪ್ರಜ್ವಲಿಸುತ್ತಿರುವ ಆ ಮಾಯಾ ದೀಪಗಳನ್ನು ಏಕಕಾಲದಲ್ಲಿ ನಂದಿಸು. ಅಹಿರಾವಣನು ಮಾಯಾಶಕ್ತಿಯನ್ನು ಕಳೆದುಕೊಂಡು ಶಕ್ತಿಹೀನನಾಗುತ್ತಾನೆ. ಅವನ ಅಂತ್ಯ ಖಚಿತ. ನಿನಗೆ ಜಯವಾಗಲಿ. ತಥಾಸ್ತು.
ಹಾಗೆಯೇ ಆಗಲಿ ತಾಯೇ. ಧನ್ಯೋಸ್ಮಿ. ಜೈ ಶ್ರೀರಾಮ್.
ಏನು, ಸಾಧಾರಣ ಕಪಿಯಾದ ನೀನು ರಾಕ್ಷಸ ವೀರ ರಾವಣನ ತಮ್ಮನಾದ ನನ್ನನ್ನು ಕೆಣಕಿ ಈ ಲೋಕದಿಂದ ತೆರಳುವೆಯಾ? ಮೂರ್ಖ, ತೋರಿಸು, ತೋರಿಸು ನಿನ್ನ ಬಡ ಪ್ರತಾಪವನ್ನು. ನನ್ನ ವೀರ ಪರಾಕ್ರಮದ ಅರಿವಿದೆಯೇ ನಿನಗೆ? ನೋಡು, ನೋಡು, ನನ್ನ ಭಯಾನಕ ರೂಪವನ್ನು ನೋಡು. ನೋಡು, ನೋಡು, ನನ್ನ ಉಗ್ರ ರೂಪವನ್ನು ನೋಡು. ಬಾ, ಬಾ, ನನ್ನೊಂದಿಗೆ ಹೋರಾಡು, ಬಾ, ಬಾ.
ಹೇ ಮಾಯಾಸುರ, ಈ ವಾಯುಪುತ್ರ ಹನುಮಂತನ ಬಗ್ಗೆ ತಿಳಿದಿದೆಯೇ ನಿನಗೆ? ಪಂಚಶಕ್ತಿಗಳ ಐಕ್ಯ ಮೂರ್ತಿಯೂ ನಾನೇ, ಸರ್ವ ಮಾಯಾ ನಿರ್ವಾಹಕನೂ ನಾನೇ, ಸರ್ವ ದುಷ್ಟ ನಿಗ್ರಹನೂ ನಾನೇ, ತ್ರಿಮೂರ್ತಿಗಳ ವರಪ್ರಸಾದವೂ ನಾನೇ. ಮಾಯಾಶಕ್ತಿಯ ವರಪ್ರಸಾದದಿಂದ ಮತಿಹೀನನಾಗಿರುವೆಯಾ? ನಿನ್ನ ಮಾಯಾಶಕ್ತಿಗೆ ಕಾರಣವಾದ ಆ ಪಂಚದೀಪಗಳನ್ನು ಈಗಲೇ ನಂದಿಸುವೆ. ನೋಡು, ನನ್ನ ಪಂಚಮುಖಿ ರೂಪವನ್ನು ನೋಡು. ಬಾ, ನಿನ್ನ ಸಂಹಾರದ ರೂಪವೇ ನಾನು. ನನ್ನ ಪಂಚಮುಖಿ ರೂಪವನ್ನು ನೋಡು. ಬಾ, ನಿನ್ನ ಸಂಹಾರದ ರೂಪವೇ ನಾನು. ಇದೋ ನೋಡು, ನಿನ್ನ ಪಂಚದೀಪಗಳು ಆರಿ ಹೋಗುವ ಬರಿಯನ್ನು ನೋಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಪಂಚದೀಪವನ್ನು ನಂದಿಸಿದೆಯಾ ದುಷ್ಟ ವಾನರ? ಬಾ ಬಾ, ನಿನ್ನ ಅಂತ್ಯ ಕಾಣಿಸುತ್ತೇನೆ. ಬಾ ಬಾ. ಶ್ರೀರಾಮ್, ಜೈ ಶ್ರೀರಾಮ್, ಹೇ ದುಷ್ಟ ದಾನವನೇ, ಬಾ, ಇದೀಗಲೇ ನಿನ್ನ ರುಂಡವನ್ನು ಚೆಂಡಾಡಿ ನಿನ್ನ ಲೋಕವನ್ನೇ ನಾಶ ಮಾಡಿ ಬಿಡುವೆ. ಆ ಬಾ, ಯುದ್ಧಕ್ಕೆ ಹೋರಾಡು ಬಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಯ್ಯೋ ತಾಳಲಾರೆ, ಅಯ್ಯೋ ಅಯ್ಯೋ. ಪವನಸುತ ಆಂಜನೇಯ, ಶಾಂತನಾಗು ಕೇಸರಿನಂದನ, ಶಾಂತನಾಗು. ದುಷ್ಟ ನಿಗ್ರಹಕ್ಕಾಗಿ ಪಂಚಮುಖವನ್ನು ಧಾರಣೆ ಮಾಡಿದ ನೀನು ಇಂದಿನಿಂದ ಪಂಚಮುಖಿ ಆಂಜನೇಯನೆಂದು ಖ್ಯಾತಿಗಳಿಸು. ಎಲ್ಲ ಲೋಕಗಳಲ್ಲೂ ಮಾಯಾ ನಿಗ್ರಹವನ್ನು ಮಾಡಿ ಸರ್ವರಿಂದಲೂ ಪೂಜಿತನಾಗು. ಹಾಗೆಯೇ ರಾವಣನೊಂದಿಗಿನ ಯುದ್ಧದಲ್ಲಿ ಶ್ರೀರಾಮನು ಜಯಶಾಲಿಯಾಗಿ ಧರ್ಮ ಸಂಸ್ಥಾಪನೆಯಾಗುವುದು. ಎಲ್ಲರಿಗೂ ಮಂಗಳವಾಗಲಿ. ತಥಾಸ್ತು. ಧನ್ಯೋಸ್ಮಿ ತ್ರಿಮೂರ್ತಿಗಳೇ, ಧನ್ಯೋಸ್ಮಿ. ಇದೀಗಲೇ ಈ ಪಾತಾಳ ಲೋಕದಿಂದ ಪ್ರಭು ಶ್ರೀರಾಮ ಲಕ್ಷ್ಮಣರನ್ನು ರಾವಣನೊಂದಿಗೆ ಸೆಣಸಾಡಲು ಯುದ್ಧ ಭೂಮಿಗೆ ಕೊಂಡೊಯ್ಯುತ್ತೇನೆ. ಲೋಕೋ ಸಮಸ್ತ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ರಕ್ಷಿಸುವವರನ್ನು ಧರ್ಮವು ರಕ್ಷಿಸುತ್ತದೆ. ಪ್ರಿಯ ಭಕ್ತ ಮಹನೀಯರೇ, ಸರ್ವ ರಕ್ಷಾಕರ ವಾಯುಪುತ್ರ ಹನುಮಂತನ ದರ್ಶನವನ್ನು ಮಾಡಿ ನಾವೆಲ್ಲರೂ ಪುಣ್ಯವನ್ನು ಕಣ್ತುಂಬಿಕೊಳ್ಳೋಣ. ಬನ್ನಿ ಬನ್ನಿ ಬನ್ನಿ.